Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಬೆಳಗ್ಗೆನೇ ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಭಾನುವಾರದ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. 2 ಡೇಸ್ ಗ್ಯಾಪ್ ಆಯಿತು, ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಇವಾಗ ಬೆಟರ್ ಆಗಿದ್ದೀನಿ. ಹಾಗಾಗಿ ಇವತ್ತೇ ವಾಯ್ಸ್ ಓವರ್ನ ಕೊಟ್ಬಿಟ್ಟು ಇವತ್ತೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರಲ್ವ ಒಂದು ವೀಡಿಯೋಕ್ಕೋಸ್ಕರ, ಆ ವಿಡಿಯೋನೂ ಕೂಡ ಆದಷ್ಟು ಬೇಗ ಬರ್ತಾಯಿದೆ. ಸೊ ಕೀಪ್ ವಾಚಿಂಗ್, ಓಕೆನಾ? ಸೊ ಆ ವೀಡಿಯೋಸ್ ಅಂದರೆ ನಿಮಗೆಲ್ಲ ತುಂಬಾ ಇಷ್ಟ. ಯಾವ ವಿಡಿಯೋ ಇರ್ಬೋದು ಅಂತ ಹೇಳಿಬಿಟ್ಟು ಗೆಸ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಕೂಡ ತಿಳಿಸಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಟೀ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಟೀ ಮಾಡಿ ಅದಾದಮೇಲೆ ನಾನು ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಬೆಳಗ್ಗೆನೇ ಟೀ ಕುಡಿದೇ ಇದ್ದರೆ ಏನೋ ಒಂಥರ ಮೈಂಡು ಓಡೋದೇ ಇಲ್ಲ. ಯಾಕಂದರೆ ಅದಕ್ಕೆ ಸ್ವಲ್ಪ ರೂಢಿಯಾಗಿಬಿಟ್ಟಿರುತ್ತಲ್ವ, ಡೈಲಿ ಎದ್ದ ತಕ್ಷಣವೇ ಫಸ್ಟು ಟೀ ಕುಡಿದು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡ್ಕೋತೀವಲ್ವ. ಸೊ ಅದೇ ರುಟೀನ್ ಆಗಿದ್ದಾಗ ನಮಗೆ ಆಲ್ಮೋಸ್ಟು ಎಲ್ಲ ಅದೇ ರೀತಿಯೇ ರೂಢಿಯಾಗಿಬಿಟ್ಟಿರುತ್ತೆ. ಟೀನ ಸ್ಕಿಪ್ ಮಾಡೋದಕ್ಕಾಗೋದೇ ಇಲ್ಲ. ಎಷ್ಟೊಂದು ಸಲ ಅನ್ಕೋತಾ ಇದ್ದೆ ಟೀ ಸ್ಕಿಪ್ ಮಾಡಬೇಕು, ಟೀ ಕುಡಿಯೋದು ನಿಲ್ಲಿಸ್ಬೇಕು ಅಂತ. ಬಟ್ ಆದರೂ ಕೂಡ ನಿಲ್ಸೋದಕ್ಕಾಗ್ತಾಯಿಲ್ಲ. ಏನು ಜಾಸ್ತಿ ಟೀ ಕುಡಿತಾ ಇದ್ನೋ ಅದು ನಿಲ್ಲಿಸಿದ್ದೀನಿ, ಬಟ್ ಬೆಳಗ್ಗೆ ಟೀ ಕುಡಿಯೋದನ್ನ ನಿಲ್ಸೋದಕ್ಕಾಗ್ತಾಯಿಲ್ಲ. ನೋಡಬೇಕು, ಅದ್ರ ಬದಲು ಏನಾದರೂ ಬೇರೆ ಏನಾದರೂ ಇದು ಮಾಡ್ಕೋಬೇಕು. ಸೊ ಇವಾಗ ರವೆ ಕೂಡ ಹುರಿತಾ ಇದ್ದೀನಿ. ಒಂದು ಕಡೆ ಟೀ ಆಗ್ತಾಯಿದೆ, ಇನ್ನೊಂದು ಕಡೆ ರವೆನ ಹುರಿತಾ ಇದ್ದೀನಿ. ಟೀ ಆಗೋಷ್ಟರಲ್ಲಿ ರವೆ ಹುರಿದಿಟ್ಕೊಂಬಿಟ್ರೆ ಉಪ್ಪಿಟ್ಟು ಮಾಡೋದಕ್ಕೆ ನನಗೆ ಈಸಿ ಆಗುತ್ತೆ. ಸೊ ಬೇಗನೆ ಕೆಲಸ ಮುಗ್ದೋಗುತ್ತೆ. ಇವತ್ತು ಭಾನುವಾರದ ಸ್ಪೆಷಲ್ ನೋಡಿ ಉಪ್ಪಿಟ್ಟು. ಹಾಗೆ ನಿಮ್ಮ ಭಾನುವಾರ ಸ್ಪೆಷಲ್ ಏನಾಗಿತ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಫೈನಲಿ ಟೀ ಕುಡ್ದಿದ್ದಾಯಿತು. ಹಾಗೆ ಟಿಫನ್ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಉಪ್ಪಿಟ್ಟು. ಆಲ್ಮೋಸ್ಟ್ ತುಂಬ ಸಲ ತೋರಿಸ್ಬಿಟ್ಟಿದ್ದೀನಿ <laughs> ವಿಡಿಯೋ ಮಾಡೋ ಟೈಮಲ್ಲಿ, ಹಾಗಾಗಿ ಅದನ್ನು ಈ ಸಲ ಸ್ಕಿಪ್ ಮಾಡಿದೆ. ಹಾಗೆ ಫಸ್ಟು ಟಿಫನ್ ನನ್ನ ಮಕ್ಕಳಿಗೆ ಹಾಕ್ಕೊಡ್ತಾಯಿದ್ದೀನಿ, ಅದಾದಮೇಲೆ ನಮ್ಮದು. ಯಾಕಂದರೆ ಹೇಳಿದ್ನಲ್ವ, ಸೊ ಬೆಳಗ್ಗೆ ಫಸ್ಟು ಮಕ್ಕಳಿಗೆ, ಅದಾದಮೇಲೆ ನಾವು. ಹಾಗೆ ಫ್ರೆಂಡ್ಸು, ಸ್ವಲ್ಪ ಎಡವಟ್ಟು ಎಡವಟ್ಟು ಕಾಮೆಂಟ್ಸ್ನು ಕೂಡ ಬರ್ತಾಯಿದ್ವು. ಅದೇನು ಕಾಮೆಂಟ್ಸ್ ಅಂತ ಹೇಳಿಬಿಟ್ಟು ನಮ್ಮ ಮುಂದೆ ಈ ವಿಡಿಯೋದಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆ ಕಾಮೆಂಟ್ಸಿಂದ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಇವಾಗ ಫಸ್ಟು ನನ್ನ ಮಕ್ಳಿಗೆ ಟಿಫನ್ ಕೊಟ್ಟು ಅದಾದಮೇಲೆ ನೆಕ್ಸ್ಟ್ ಕೆಲಸ. ಇವಾಗ ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಕೂಡ ನಡೀತಾ ಇದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಕೆಲವೊಂದಷ್ಟು ಬೇಕಿರೋ ಐಟಮ್ಸು, ಬೇಡದೇ ಇರೋ ಐಟಮ್ಸ್ನೆಲ್ಲ ತೆಗಿತಾ ಇದ್ದೀವಿ. ನೋಡಿ, ಅಮ್ಮನೂ ಕೂಡ ಹರಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ತೆಗಿಯೋದಕ್ಕೆ. ಸೊ ನಾನು ಕೂಡ ಇವಾಗೆಲ್ಲ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ಏನಂದರೆ, ನಾನು ಏನು ಮೇಕಪ್ ಅಂತ ಹೇಳಿ ಯೂಸ್ ಮಾಡ್ತಾಯಿದ್ವೋ ಅದು ಎಲ್ಲ ಏನಂತಾರೆ ಮಿಕ್ಸಿಂಗ್ ಮೇಕಪ್ಪು, ಅದಾದಮೇಲೆ ಮೆಡಿಕಲಿಂದು ಎಲ್ಲ ಅದರಲ್ಲೇ ಮಿಕ್ಸ್ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ಸೊ ಎಷ್ಟೊಂದು ಬಾಕ್ಸ್ ಇದೆ, ಆದರೂ ಕೂಡ ಎಲ್ಲ ಮಿಕ್ಸಪ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಬಾಕ್ಸ್ ಎಲ್ಲ ತೊಳೆದಿಟ್ಕೊಂಡು ಅದಾದಮೇಲೆ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂದ್ಕೊಂಡು ಇವಾಗ ಎಲ್ಲದನ್ನು ಕೂಡ ಒಂದು ನೋಡಿ ಎಷ್ಟೊಂದು ಸಾಮಾನುಗಳಿದಾವೆ, ಅದನ್ನು ಒಂದು ದೊಡ್ಡ ಬಾಣಲೇಲಿ ಹಾಕ್ತಾಯಿದ್ದೀನಿ. ಹಾಗಂತ ಎಣ್ಣೆಲಿ ಕರಿತೇನೆ ಅಂತ ಅಂದ್ಕೋಬೇಡಿ. ಸೊ ಇಷ್ಟೊಂದಿದೆ ನೋಡಿ. ಇವಾಗ ಇದನ್ನು ಇಕ್ಬೇಕು, ಎಲ್ಲ ಏನು ಬೇಕೋ ಅದೆಲ್ಲ ನೋಡಿ ಇಟ್ಕೊಂಡು ಬಿಡದಿರೋದೆಲ್ಲ ಬಿಸಾಕಬೇಕು. ಹಾಗೆ ನನ್ನ ಮಗಳು ಮಾತ್ರ ಫುಲ್ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ. ಎದ್ರಲ್ಲ ಅಂದರೆ ಸುಮ್ಮನೆ ನಾನು ಆ ಕೆಲಸ ಮಾಡೋದನ್ನು ಕೆಡಿಸೋದ್ರಲ್ಲಿ. ಇವಾಗ ಬಾಕ್ಸ್ ಎಲ್ಲ ತೊಳೆದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ, ನೀರೆಲ್ಲ ಇಳ್ದ್ಕೊಂಡ್ಲಿ. ಅದಾದಮೇಲೆ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಇಟ್ಕೊಳ್ಳೋಣ ಅಂದ್ಕೊಂಡು. ನೋಡಿ, ಇದೇ ಇಷ್ಟೊಂದು ಬಾಕ್ಸ್ ಎಲ್ಲ ಇದ್ದಾವು ಅದೆಲ್ಲ. ಇವಾಗ ಮತ್ತು ಇದೊಂದು ಎಕ್ಸ್ಟ್ರಾ ಬಾಕ್ಸ್ ತೊಗೊಂಡಿದ್ದೀನಿ. ಅದು ದೊಡ್ಡ ಬಾಕ್ಸ್ ನೋಡ್ತಾ ಇದ್ರಲ್ವ, ಅದು ದೇವ್ರ ಹತ್ರ ಕೆಲವೊಂದಷ್ಟು ಸಾಮಾನು ಇಕ್ಕೋದಕ್ಕಂತ ತೊಗೊಂಡಿದ್ದೆ.
ಆದರೆ ಅದೇನೂ ಯೂಸ್ ಆಗ್ತಾ ಇರಲಿಲ್ಲ. ಅಲ್ಲಿ ಆಲ್ಮೋಸ್ಟ್ ಇವಾಗ ಒಂದು 3 ಬಾಕ್ಸ್ ಏನೋ ಇಟ್ಟಿದ್ದೆ. ಅದರಲ್ಲಿ 2 ಬಾಕ್ಸು, ಒಂದು ಬಾಕ್ಸಲ್ಲಿ ಸ್ವಲ್ಪ ಖಾಲಿ ಇತ್ತು ಸ್ಪೇಸು. ಹಾಗಾಗಿ ಈ ಬಾಕ್ಸಲ್ಲಿರೋದನ್ನೆಲ್ಲ ತೆಗೆದು ಅದರಲ್ಲಿಟ್ಟೆ. ಸೊ ಅಲ್ಲಿ ಕರೆಕ್ಟ್ ಆಯಿತು. ಹಾಗಾಗಿ ಈ ಒಂದು ಬಾಕ್ಸ್ನ ಖಾಲಿ ಮಾಡಿಕೊಂಡು ಇವಾಗ ನನಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಬೇಕು ಅದು ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದನ್ನು. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು ಅದಾದಮೇಲೆ ಎಲ್ಲ ಏನು ನನ್ನ ಐಟಮ್ಸ್ ಇದಾವೋ ಅದೆಲ್ಲ ಕೂಡ ಇವಾಗ ಇಟ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಕ್ಲೀನಪ್ ಕೆಲಸ ನಡೀತಾ ಇದೆ. ಬಿಸಿಲಿದೆ, ಆದರೂ ಕೂಡ ಕುತ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಬಿಸಿಲಲ್ಲಿ ಸ್ವಲ್ಪ ಬಾಕ್ಸೆಲ್ಲ ಬೇಗ ಒಣಗೋಗುತ್ತೆ ಅಂತ ಹೇಳಿ ಸ್ವಲ್ಪ ಯಾವುದೇ ಐಟಮ್ಸ್ ಆಗಿರ್ಬೋದು ಬಿಸಿಲಲ್ಲಿ ಕ್ಲೀನಾಗಿ ಒಣಗಿಸಿ ಇಟ್ಕೊಂಡ್ಬಿಟ್ರೆ, ಅಂದರೆ ತುಂಬ ಒಣಗಿಸ್ಬಾರ್ದು, ಅದರಲ್ಲಿ ಇದು ಪ್ಲಾಸ್ಟಿಕ್ ಅಲ್ವಾ. ಸೊ ಸ್ಟೀಲ್ ಬಾಕ್ಸ್ ಆಗಲಿ ಆ ಥರ ಏನಾದರೂ ಇದ್ದರೆ ತೊಳೆದಾದ್ಮೇಲೆ ನೀಟಾಗಿ ಒಣಗಿಸ್ಕೊಂಡ್ಬಿಟ್ರೆ ಅದು ಜಂಗ್ ಹಿಡಿಯೋದಾಗಿರ್ಬೋದು ಅಥವಾ ಬ್ರೇಕ್ ಆಗೋದಾಗಿರ್ಬೋದು ಆಗೋದಿಲ್ಲ. ಸೊ ನೀಟಾಗಿರುತ್ತೆ ಯಾವಾಗಲೂ ಕೂಡ.
ಫೈನಲಿ ಎಲ್ಲ ಜೋಡಿಸಿಟ್ಟಿದ್ದಾಯಿತು. ನಾನು ಮೇಕಪ್ಪಿಗೆ ಯೂಸ್ ಮಾಡೋಂಥ ಪ್ರಾಡಕ್ಟ್ಸ್ನ ಒಂದು ಕಡೆ ಇಕ್ಕಿದ್ದೀನಿ, ತರಿಸಿಕ್ಕಿದ್ದೀನಿ, ಬಟ್ ಏನೂ ಯೂಸ್ ಮಾಡ್ತಾನೇ ಇಲ್ಲ. ನನಗೆ ಅಷ್ಟೊಂದು ಇಷ್ಟನೂ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಏನು ಮೇಕಪ್ ಆ ಥರ ಏನು ಮಾಡ್ಕೋತಾ ಇಲ್ಲ. ಮತ್ತು ಇನ್ನೊಂದು ಬಾಕ್ಸಲ್ಲಿ ಎಲ್ಲ ಬಳೆಗಳು ಅದೆಲ್ಲ ಅದನ್ನು ಇಕ್ಕಿದ್ದೀನಿ. ಹಾಗೆ ಇನ್ನೊಂದು ಬಾಕ್ಸಲ್ಲಿ ಡೈಲಿ ಯೂಸಸ್ ಕ್ಲಿಪ್ಪು ಮತ್ತು ಸೆಂಟರ್ ಕ್ಲಿಪ್ಸು ಮತ್ತು ಈ ಥರ ಬಿಂದಿ ಆ ಥರ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಹೇರ್ ಪಿನ್ನು ಮತ್ತು ಇರ್ತಾವಲ್ಲ ಡೈಲಿ ಯೂಸ್ ಮಾಡೋಂಥ ಅದನ್ನು. ಮತ್ತು ಇನ್ನೊಂದು ಬಾಕ್ಸಲ್ಲಿ ಈ ಥರ ಗೋಲ್ಡ್ ಬ್ಯಾಂಗಲ್ಸು, ಅಂದರೆ ಗೋಲ್ಡ್ ಅಲ್ಲ, ಗೋಲ್ಡ್ ಕಲರಲ್ಲಿರುವಂಥ ಬ್ಯಾಂಗಲ್ಸು. ಅದಾದಮೇಲೆ ಈ ಪುಟ್ಟದಾಗಿರುವಂಥ ಬಾಕ್ಸಲ್ಲಿ ಇಯರಿಂಗ್ಸ್ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಬಾಕ್ಸಲ್ಲಿ ಅದು ಸಿಲ್ವರ್ ಇಯರಿಂಗ್ಸ್ ಬರುತ್ತಲ್ವ, ಅದನ್ನು ಇಟ್ಟಿದ್ದೀನಿ. ಇದೇನಾದ್ರು ಮಿಕ್ಸ್ ಆಗಿಬಿಡ್ತಂದರೆ ಈ ಸಿಲ್ವರ್ ಕಲರ್ ಏನಿದೆ ಫುಲ್ ಅದು ಬ್ಲ್ಯಾಕ್ ಆಗಿಬಿಡುತ್ತೆ. ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಇದನ್ನು ಒಂದೇ ನಾನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದನ್ನು ಹೇಳಬೇಕಂದ್ರೆ ಯೂಸೇ ಮಾಡಿಲ್ಲ ನಾನು, ತಂದಾಗಿನಿಂದ ಹಾಗೆ ಇಟ್ಟಿದ್ದೀನಿ. ನೋಡಬೇಕು ಅದು ಯಾವಾಗ ಟೈಮ್ ಬರುತ್ತೋ ಆವಾಗ ಯೂಸ್ ಮಾಡ್ಕೊಳೋದು. ಅಲ್ಲಿವರೆಗೂ ಕೂಡ ಹಾಗೆ ಇಟ್ಕೋತೀನಿ. ಮತ್ತು ಇನ್ನೊಂದು ಬಾಕ್ಸ್ ಕೂಡ ಇದೆ, ಅದರಲ್ಲಿ ಗೋಲ್ಡ್ ಕಲರು ಇದು ಸರ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಸೊ ಇಷ್ಟು ನಾನು ಯೂಸ್ ಮಾಡೋವಂಥ ಪ್ರಾಡಕ್ಟ್ಸು. ಆದರೂ ಅಷ್ಟೊಂದೇನು ಯೂಸ್ ಮಾಡಲ್ಲ ನಾನು, ತಂದಿಟ್ಕೊಂಡಿರೋದೊಂದು ಬಿಟ್ಟರೆ ಏನು ಯೂಸ್ ಮಾಡ್ತಾಯಿಲ್ಲ. ನನ್ನ ಮಗಳು ನೋಡಿ ನನಗೆ ಹಚ್ಚೀಗ ಅಂತಂದೆಲ್ಲ ಹೇಳ್ತಾಯಿದ್ಲು, ಆಮೇಲೆ ಹಚ್ತೀನಿ ಬಿಡಮ್ಮ ಅಂತ ಹೇಳ್ದೆ ಸುಮ್ಮನಾದ್ಲು. ಇದು ಎಕ್ಸ್ಟ್ರಾ ಬಾಕ್ಸ್, ಅಂದರೆ ಗೋಲ್ಡ್ ಕಲರ್ ಸರ ಎಲ್ಲ ಇರುತ್ತಲ್ವ, ಸಡನ್ನಾಗಿ ಯೂಸ್ ಮಾಡಬೇಕು ಅಂದಾಗ ಮಾತ್ರ ಇದನ್ನ ಯೂಸ್ ಮಾಡೋದು. ಅವಾಗವಾಗ ಯೂಸ್ ಮಾಡೋದನ್ನು ನಾನು ಬೀರಲ್ಲಿ ಇಕ್ಕಿದ್ದೀನಿ. ಆದರೆ ಜಾಸ್ತಿ ಅಷ್ಟೊಂದೇನಿಲ್ಲ, ಒಂದೇನೋ ಎರಡಿದೆ ಅಷ್ಟೆ. ಅದನ್ನು ಬಿಟ್ಟರೆ ನನ್ನ ಮಗಳ ಬಳೆ. ಸೊ ಇಷ್ಟು ನನ್ನ ಹತ್ರ ಇರುವಂಥ ಐಟಮ್ಸು ಹೇಗಿದೆ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇವಾಗ ಬನ್ನಿ ನೆಕ್ಸ್ಟು ಹೋಗ್ಬೇಡ, ಯಾಕಂದರೆ ಸುಮ್ಮನೆ ಜಾಸ್ತಿ ಲೆಂತ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಕಟ್ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅವರೆಕಾಳು ಸುಲಿತಾ ಇದ್ದೀನಿ. ಅವರೆಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂದ್ಕೊಂಡು ನಮ್ಮ ಮನೆಯವರು ಅವರೆಕಾಳು ತಂದು ಕೊಟ್ಟರು. ಸೊ ಹಾಗಾಗಿ ಅವರೆಕಾಳು ಸುಲಿತಾ ಇದ್ದೆ. ಅವರು ಕೂಡ ಇವತ್ತು ಬೇಗ ಬಂದುಬಿಟ್ಟಿದ್ದಾರೆ. ನನ್ನ ಮಗಳು ನೋಡಿದರೆ ಸುಲಿಯೋದಕ್ಕೂ ಕೂಡ ಬಿಡ್ತಾಯಿಲ್ಲ, ವೀಡಿಯೋ ಮಾಡೋದಕ್ಕೂ ಕೂಡ ಬಿಡ್ತಾಯಿಲ್ಲ. ಮಧ್ಯ ಮಧ್ಯೆ ಬರೋದು, ವೀಡಿಯೋನ ಆಫ್ ಮಾಡೋದು, ಇಲ್ಲ ಅಂತ ಹೇಳಿದರೆ ಅವಳ ಫೇಸ್ನ ಹಿಕ್ಕೋದು, ಹಾಯ್ ಫ್ರೆಂಡ್ಸ್ ಅಂತ ಹೇಳಿ ಮಾತಾಡೋದು, ಅದನ್ನೇ ಮಾಡ್ತಾ ಇದ್ದಾಳೆ. ವಾಯ್ಸು ಅಂದರೆ ಲೈವ್ ವಾಯ್ಸ್ ಕೊಡ್ಬೋದಿತ್ತು, ಆದರೆ TV ಬೇರೆ ಹಾಕಿದ್ವಿ. ಆ TV ಸೌಂಡಿಗೆ ಮತ್ತೆ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಅಂದ್ಕೊಂಡು ಬೇಡ ಅಂತ ಸೌಂಡು ಮ್ಯೂಟ್ ಮಾಡಿದೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಮಾತಾಡಿಸ್ತಾ ಇದ್ದಾಳೆ, ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು ಬಗ್ಗಿ ನೋಡಿದ್ಲು. ಸೊ ಈ ರೀತಿ ತರಲೆ ಮಾಡ್ತಾ ಇರ್ತಾಳೆ. ಈ ತರಲೆ ಜೊತೆ ನನ್ನ ವೀಡಿಯೋನೂ ಕೂಡ ಕಂಟಿನ್ಯೂ ಆಗ್ತಾ ಇರುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಹಾಗೆ ಒಂದಷ್ಟು ಕಾಮೆಂಟ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ಕಾಮೆಂಟ್ಸ್ನ ನೋಡ್ತಾ ಇದ್ದೆ. ಸ್ವಲ್ಪ ಕಾಮೆಂಟ್ಸ್ ನೋಡಿ ನನಗೆ ಬೇಜಾರಾಯಿತು. ಯಾವಾಗ ಒಂದು 10 ನಿಮಿಷ ಹೋಗಿ ಬಂದೆ. ಕಪ್ಪಾಳ ಕೊಡಿಲ್ಲ ಒಕ್ಕಿಯ ಹೋಗು.
ಅಜ್ಜು ಒಂದ್ ಸ್ವಲ್ಪ ಹೊತ್ತಪ್ಪ, ಸ್ವಲ್ಪ ಕಾಮೆಂಟ್ಸ್ನೆಲ್ಲ ನೋಡ್ತಾ ಇದ್ದೆ, ಸ್ವಲ್ಪ ನನಗೆ ಬೇಜಾರಾಯ್ತು. ಸ್ವಲ್ಪ ಅಂತ ಅಲ್ಲ, ಪ್ರತಿ ಸಲನೂ ಆ ಥರ ಬೇರೆಯವ್ರು ಹೇಳೋದನ್ನೆಲ್ಲ ಕೇಳಿದ್ದೆ, ಮತ್ತೆ ಬೇರೆಯವ್ರು ಮಾತಾಡೋದನ್ನೆಲ್ಲ ನೋಡ್ತಾನೆ ಇದ್ದೆ. ಆದರೂ ಇವತ್ತು ನಾನು ಕಾಮೆಂಟ್ಸ್ನ ಓದ್ಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಯಾವ ಕಾಮೆಂಟ್ಸ್ ಅಂತ ಹೇಳ್ಬಿಟ್ಟು ನಾನು ಸ್ಕ್ರೀನ್ಶಾಟ್ ಪಕ್ಕದಲ್ಲಿ ಕೂಡ ನಾನು ಹಾಕ್ತೀನಿ, ಅದನ್ನ ನೀವು ನೋಡ್ಬೋದು ಯಾವ ಕಾಮೆಂಟ್ಸ್ ಅಂತ ಅಂದು. ನನಗೊಬ್ರಿಗೆ ಈ ಥರ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ಕಾಮೆಂಟ್ಸ್ ಬರ್ತಾನೆ ಇರುತ್ತೆ. ಸೊ ಅವ್ರಿಗೂ ಕೂಡ ಕಾಮೆಂಟ್ಸ್ ಹೋಗಿದೆ. ಏನಂತ ಅಂದರೆ, ತುಂಬ ಕೆಟ್ಟದ ಕಾಮೆಂಟ್ಸ್ನೆಲ್ಲ ಹಾಕ್ತಿರ್ತಾರೆ, ವಿಡಿಯೋ ಮಾಡೋಕ್ಕೂ ಕೂಡ ಆಗೋದಿಲ್ಲ ಅಂತಂದೆಲ್ಲ ಪಾಪ ಅವರು ಒಬ್ರು ಹಾಕಿದ್ರು. ಸೊ ಅದು ನೋಡಿ ನಂಗೆ ಬೇಜಾರಾಯಿತು. ಮೇನ್ ಬೇಜಾರಾಗಿದ್ದು ಏನಕ್ಕಂದ್ರೆ, ಏನಕ್ಕೆ ಆ ಥರ ಹಾಕ್ಬೇಕು ಕಾಮೆಂಟ್ಸ್ನ ಅಂತಂದಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಬೇಡ, ನೋಡೋದು ಬೇಡ, ನೋಡಿ ಅಂತ ಪಾಪ ಅವರು ಕೂಡ ಬಲವಂತ ಮಾಡ್ತಾ ಇಲ್ಲ, ನಾವು ಕೂಡ ಬಲವಂತ ಮಾಡ್ತಾ ಇಲ್ಲ, ಇನ್ನೊಬ್ರು ಕೂಡ ವಿಡಿಯೋಸ್ ಮಾಡೋಂತ ಬಲವಂತ ಮಾಡ್ತಾ ಇಲ್ಲ. ಅವ್ರವ್ರ ಸಿಚುವೇಶನ್ ಹೇಗಿರುತ್ತೋ ಅಥವಾ ಅವ್ರವ್ರ ಪರಿಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ. ಎಲ್ಲರೂ ಮಾಡ್ತಾರೆ ಯೂಟ್ಯೂಬ್. ಏನಕ್ಕೆ ಮಾಡ್ತಾರೆ? ಒಂದು 70% ಅಷ್ಟು ಅವರ ಜೀವನಕ್ಕಾಗಿ, ಹಾಗೆ ಅವ್ರ ಫ್ಯಾಮ್ಲಿ ಅಂದ್ರೆ ಫ್ಯಾಮಿಲಿಲಿ ಇರುವಂಥ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡ್ಕೊಳೋದಕ್ಕೆ, ಅವ್ರೊಂದು ಫ್ಯಾಮ್ಲಿನ ಚೆನ್ನಾಗಿ ಗ್ರೋ ಅಪ್ ಮಾಡ್ಕೊಳೋದಕ್ಕೋಸ್ಕರ ಮಾಡ್ತಾ ಇರ್ತಾರೆ. ಇನ್ನೂ ಒಂದು ಸ್ವಲ್ಪ 30% ಜನ ಏನಂದ್ರೆ, ಅವ್ರು ಮಾಡ್ತಾ ಇರ್ತಾರೆ, ಒಂದು ಟೈಮ್ ಪಾಸಿಗೆ ಮಾಡ್ತಾರೆ, ಮತ್ತೆ ಅವರಲ್ಲಿ ಇರುವಂಥ ಕ್ರಿಯೇಟಿವಿಟೀಸ್ನ ಅಥವಾ ಅವ್ರಿಗೆ ಗೊತ್ತಿರುವಂಥದ್ದನ್ನ ಹೇಳ್ಕೊಡೋದಕ್ಕೋಸ್ಕರ ಮಾಡ್ತಾರೆ. ಈ ರೀತಿ ಇರ್ತಾರೆ ಯೂಟ್ಯೂಬರ್ಸ್, ಓಕೆನಾ? ಕೆಲವೊಂದಷ್ಟು ಯೂಟ್ಯೂಬರ್ಸ್ ಏನು 70% ಇರ್ತಾರೋ ಅವ್ರಿಗೆ ಏನು ತುಂಬ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾರೋ ಅಂಥವ್ರಿಗೆ ಅಂತನಲ್ಲ, ಇವ್ರಿಗೂ 30% ಇರುವಂಥ ಅವ್ರಿಗೂ ಕೂಡ ಕಮೆಂಟ್ಸ್ನ ಈ ರೀತಿನೇ ಮಾಡ್ತೀರಾ. ಮತ್ತೆ ಏನು ಅವ್ರ ಫ್ಯಾಮಿಲಿಗೋಸ್ಕರ ಮಾಡುವಂಥ ಯೂಟ್ಯೂಬರ್ಸ್ಗೂ ಕೂಡ ಕಾಮೆಂಟ್ಸ್ನ ಮಾಡ್ತಾರೆ ಕೆಟ್ಟದಾಗಿ ಕೆಲವೊಂದಷ್ಟು ಜನ. ಎಲ್ಲರೂ ಅಂತ ಹೇಳಲ್ಲ, ಕೆಲವೊಂದಷ್ಟು ಜನ ಇದ್ದಾರೆ ಫ್ರೆಂಡ್ಸ್, ಹಂಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಬ್ರಿಗೆ ಪಾಪ ವಿಡಿಯೋಸ್ ಮಾಡ್ಬೇಕು ಅಂತ ಇಷ್ಟ, ಯೂಟ್ಯೂಬರ್ ಆಗ್ಬೇಕಂತ ಇಷ್ಟ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕಂತ ಇಷ್ಟ. ಆದ್ರೆ ಹಾಕುವಂಥ ಕಾಮೆಂಟ್ಸು ಬರುವಂಥ ಕಾಮೆಂಟ್ಸ್ಗೆ ಎದುರ್ಕೊಂಡು ಎಷ್ಟೋ ಜನ ವಿಡಿಯೋ ಮಾಡೋದಕ್ಕೆ ಎದುರ್ತಿದ್ದಾರೆ. ನಿಜವಾಗ್ಲೂ ವಿಡಿಯೋ ಮಾಡೋದಕ್ಕೆ ಎದುರ್ತಾ ಇದ್ದಾರೆ. ನನಗೂ ಕೂಡ ಎಷ್ಟೋ ಜನ ಕೇಳ್ತಾರೆ, ಅಕ್ಕ ನಾನು ವಿಡಿಯೋ ಮಾಡ್ಬೇಕಂತ ಅನ್ಕೋತೀನಿ, ಆದ್ರೆ ಕಾಮೆಂಟ್ಸ್ನ ನಿಮಗೆ ಬರೋಂಥ ಕಾಮೆಂಟ್ಸ್ ನೋಡ್ಬಿಟ್ಟೆ ನನಗೆ ಭಯ ಆಗುತ್ತೆ. ಬೇರೆಯವರು ಕೂಡ ಹೇಳ್ತಿರ್ತಾರೆ, ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗ ಕಾಮೆಂಟ್ಸ್ ಹಾಕ್ತಿರ್ತಾರೆ, ಏನಾರು ಮಾಡ್ತಾ ಇರ್ತಿರ್ತಾರೆ, ಟಾಂಗ್ ಮಾಡ್ತಿರ್ತಾರೆ ಅಂತದೆಲ್ಲ ಹೇಳ್ತಿರ್ತಾರೆ. ಹಂಗಾಗಿ ನನಗೆ ವಿಡಿಯೋಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ನನ್ಗೆ ಅವಾಗ ಹೇಳೋದು ಒಂದೇ ಅವ್ರಿಗೆ, ನಾನು ಯಾರು ಏನೇ ಮಾತಾಡ್ಲಿ, ಯಾರು ಏನೇ ಅನ್ಲಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಕೆಟ್ಟದಾಗ ಅಂತೂ ಅವ್ರು ಯಾರು ಏನು ಮಾಡ್ತಾ ಇಲ್ಲ, ಕೆಟ್ಟದಾಗ ಏನು ತೋರಿಸ್ತಾ ಇಲ್ಲ ನಿಮ್ಗೆ ಅಲ್ವಾ ವಿಡಿಯೋಸ್ ನೋಡೋಂಥವ್ರಿಗೆ. ಆ ಥರ ಕೆಟ್ಟದಾಗ ತೋರಿಸೋ ಹಾಗಿದ್ರೆ, ಕೆಟ್ಟದಾಗಿ ವಿಡಿಯೋಸ್ ಮಾಡೋ ಹಾಗಿದ್ರೆ ಯೂಟ್ಯೂಬ್ ಅವರೇ ಆ ಚಾನಲ್ನ ಡಿಲೀಟ್ ಮಾಡ್ತಾರೆ. ಸೊ ಯೂಟ್ಯೂಬ್ ಅವರೇ ಅವರು ಏನ್ ಚಾನಲ್ ಇದೆ ಅದು ಯಾರಿಗೂ ಕಾಣದೇ ಇರೋ ಥರ ಮಾಡ್ತಾರೆ.
ಅದನ್ನ ಬಿಟ್ಟು ಅವರು ಇದು ಏನು, ಕೆಲವೊಬ್ರು ಕಂಟೆಂಟ್ ಗೊತ್ತಿರುತ್ತೆ, ಕಂಟೆಂಟ್ ವಿಡಿಯೋಸ್ ಮಾಡ್ತಾರೆ. ಕೆಲವೊಬ್ರು ಕಂಟೆಂಟ್ ಗೊತ್ತಿರಲ್ಲ, ಅವ್ರ ದಿನನಿತ್ಯ ಲೈಫ್ ಸ್ಟೈಲ್ ಬಗ್ಗೆ ತೋರಿಸ್ತಿರ್ತಾರೆ. ಸೊ ನಿಮ್ಗೆ ಇಷ್ಟ ಆದರೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಾಂದ್ರೆ ಬೇಡ. ಸುಮ್ಮನೆ ಏನಕ್ಕೆ ಅವ್ರಿಗೆ ಹೋಗಿ ಸುಮ್ಮನೆ ಕಾಮೆಂಟ್ ಹಾಕ್ತಾರೆ, ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕೋದು, ಇಲ್ಲ ಕಾಮೆಂಟ್ಸ್ನ ಏನು ಬೇಕಾದನ್ನೇ ಮಾತಾಡೋದು, ಅದೆಲ್ಲ ಏನಕ್ಕೆ? ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ನೋಡೋದು. ನನಗೆ ಇದು ನಿಜವಾಗ್ಲೂ ತುಂಬ ತಲೆನೋಯ್ತಾ ಇದೆ. ಆದ್ರೂ ಕೂಡ ಆ ಕಾಮೆಂಟ್ಸ್ನ ನೋಡ್ಬಿಟ್ಟು ನನಗೆಲ್ಲ ಅನಿಸ್ತು, ಪ್ರತಿಯೊಬ್ರು ಇದನ್ನೇ ಹೇಳ್ತಿರ್ತಾರೆ, ವಿಡಿಯೋ ತುಂಬಾ ಕಾಮೆಂಟ್ಸ್ ಬರ್ತಿರ್ತಾವಪ್ಪ, ನಮ್ಗೆ ಅದನ್ನ ಸಹಿಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಮಾಡಲ್ಲ ಅಂತ ಎಷ್ಟೊಂದು ಜನ ಹೇಳ್ತಿರ್ತಾರೆ. ಸೊ ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಅವ್ರವ್ರ ಜೀವನ ಹೇಗಿರುತ್ತೋ, ಅವ್ರವ್ರ ಕಷ್ಟ ಏನಿದೆಯೋ, ಅವ್ರವ್ರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಏನಿದೆಯೋ ಗೊತ್ತಿಲ್ಲ. ಅವ್ರು ಏನಾದ್ರು ಒಂದ್ ಸ್ವಲ್ಪ ಅಚೀವ್ ಮಾಡ್ಬೇಕಂತ ಬಂದಿರ್ತಾರೆ. ಈ ತರ ಕಾಮೆಂಟ್ಸ್ ಹಾಕೋದ್ರಿಂದ ಎಷ್ಟೋ ಜನ ಡ್ರಾಪ್ ಔಟ್ ಆಗ್ಬಿಟ್ಟಿದ್ದಾರೆ, ಬೇಡವೇ ಬೇಡಪ್ಪ ಈ ಯೂಟ್ಯೂಬ್ ಸವಾಸ ಅಂತಂದೇಳಿ. ನನಗೂ ಕೂಡ ಬಂತು ಕಾಮೆಂಟ್ಸ್, ತುಂಬಾ ಕೆಟ್ಟದಾಗ ಬರ್ತಾ ಇದ್ವು ಕಾಮೆಂಟ್ಸು. ಈಗಲೂ ಕೂಡ ಅವು ಇವು ಏನಾದ್ರು ಒಂದು ಬರ್ತಾ ಇರುತ್ತೆ. ಬಟ್ ಅದನ್ನೆಲ್ಲ ನಾನು ಕೇರ್ ಮಾಡ್ತಾ ಇಲ್ಲ, ಅದನ್ನ ನನ್ನ ತಲೆ ಹಾಕೋತಾ ಇಲ್ಲ. ಇವಾಗ ನಾವು ಬೆಳೀತಾ ಇದ್ದೀವಿ ಅಥವಾ ನಾವು ಏನಾದ್ರೂ ಒಂದು ಮಾಡೋಣ ಅಂದಾಗ ನೂರಾರು ಅಡ್ಡಿಗಳು, ನೂರಾರು ಅಡ್ಡಿ ಆತಂಕಗಳು, ನೂರಾರು ಅಡೆತಡೆಗಳು, ಈ ತರ ಏನಾದ್ರೂ ಒಂದು ಬರ್ತಾ ಇರುತ್ತೆ. ಹಾಗಂತ ನಾವು ನಿಂತ್ರೆ ಅದು ನಾವು ಅಲ್ಲೇ ಸ್ಟಾಪ್ ಆಗ್ಬಿಡ್ತೀವಿ, ಮುಂದಕ್ಕೆ ಬರೋದಕ್ಕೆ ಆಗೋದೇ ಇಲ್ಲ. ಹಂಗಾಗಿ ಯಾವುದಕ್ಕೂ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹೊಸ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ನಾವು ಚಾನಲ್ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಅನ್ಕೊಂಡಿರೋರಾಗಿರ್ಬೋದು, ಡೆಫಿನೆಟ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಲಕ್ ಇದ್ದು ನಿಮ್ಗೆ ಒಂದೊಳ್ಳೆ ಏನಂತಾರೆ ಲಕ್ ಆಗಿರ್ಬೋದು ಅಥವಾ ನಿಮ್ ಎಫರ್ಟ್ ಅನ್ನೋದಿದ್ರೆ ನಿಜವಾಗ್ಲೂ ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೇ ಆಗ್ತೀರಾ. ಯೂಟ್ಯೂಬ್ ಯಾರ ಅಪ್ಪನ ಮನೆ ಸೊತ್ತಲ್ಲ, ಓಕೆನಾ? ಯೂಟ್ಯೂಬ್ ಅವರೇ ಹೇಳ್ತಾರೆ ಹೊಸ ಯೂಟ್ಯೂಬರ್ಸ್ ಬರ್ಲಿ ಅಂತಾನೆ, ಯೂಟ್ಯೂಬರ್ಸ್ ಬೇಗ ಗ್ರೋ ಅಪ್ ಆಗ್ಲಿ ಅಂತಾನೆ ಶಾರ್ಟ್ ವಿಡಿಯೋಸ್ನು ಕೂಡ ತಂದಿದ್ದಾರೆ. ಸೊ ಪ್ಲೀಸ್ ಯಾರಿಗೂ ಕೂಡ ನೀವು ಹರ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ವಿಡಿಯೋಸ್ನ ನೋಡಬೇಡಿ, ವಿಡಿಯೋಸ್ನ ಸ್ಕಿಪ್ ಮಾಡಿ, ಓಕೆನಾ? ಅದನ್ನ ಬಿಟ್ಟು ಹೋಗಿ ಕಾಮೆಂಟ್ ಮಾಡಿ ಅವ್ರನ್ನ ಬೇಜಾರು ಮಾಡೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಫ್ರೆಂಡ್ಸ್, ಎಷ್ಟೊಂದು ಜನ ಕೇಳ್ತಾ ಇದ್ರೆ ನನಗೆ ಯೂಟ್ಯೂಬ್ ಚಾನಲ್ ಹೇಗೆ ಮಾಡೋದಕ್ಕ ಹೇಳಿ ಅಂತಂದೇಳಿ. ವರ್ಷ ವರ್ಷಕ್ಕೂ ಕೂಡ ಅದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಸೆಟ್ಟಿಂಗ್ಸ್ ಆಗಿರ್ಬೋದು, ಚೇಂಜ್ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ನಂದು 2 ವರ್ಷ ಕಂಪ್ಲೀಟ್ ಆಯಿತು. ನನ್ಗೆ ಯಾವಾಗ ಮಾಡಿರೋಂಥ ಸೆಟ್ಟಿಂಗ್ಸು ಇವಾಗ ಮಾಡಿರೋಂಥ ಸೆಟ್ಟಿಂಗ್ಸ್ ತುಂಬ ಬೇರೆ ಇದೆ. ಹಾಗಾಗಿ ನೀವು ಪ್ಲೀಸ್ ಟೆಕ್ ಚಾನಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ಏನಿಲ್ಲ, ನಾನು ಇಲ್ಲಿ ಸ್ಪೆಲ್ಲಿಂಗ್ಸ್ ಕೂಡ ಕೊಡ್ತೀನಿ. How to create YouTube channel ಅಂತಂದು ಇನ್ ಮೊಬೈಲ್ ಅಂತ ಹೊಡೀರಿ. ಯಾಕಂದ್ರೆ ಆಂಡ್ರಾಯ್ಡ್ ಲ್ಯಾಪ್ಟಾಪಲ್ಲಿ ಕ್ರಿಯೇಟ್ ಮಾಡೋದು ಅದೆಲ್ಲ ತೋರಿಸ್ತಿರ್ತಾರೆ. ಇನ್ ಮೊಬೈಲ್ ಅಂತಂದಾದ್ರು ಹೊಡೀರಿ, ಇಲ್ಲಾಂದ್ರೆ how to create YouTube channel ಅಂತ ಹೊಡೆದ್ರೆ ನೀವು ಕನ್ನಡದಲ್ಲಿ ಬೇಕಾ ಇನ್ ಕನ್ನಡ, ತೆಲುಗಲ್ಲಿ ಬೇಕಾ ಇನ್ ತೆಲುಗು, ತಮಿಳಲ್ಲಿ ಬೇಕಾ ಇನ್ ತಮಿಳ್ ಅಂತ ಹೊಡೆದ್ರೆ ನಿಮಗೆ ಕ್ಲಿಯರ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಏನು ಮಾಡಬೇಕು ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಅಂತ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಪ್ಲೀಸ್ ನೋಡಿ, ತುಂಬ ವಿಡಿಯೋ ಲೆಂತ್ ಆಯಿತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಹಾಗೆ ಲೈಕ್ ಮಾಡಿ. ಹಾಗೆ ಒಂದೇ ಒಂದು ರಿಕ್ವೆಸ್ಟ್, ಪ್ಲೀಸ್ ಯಾರಿಗೂ ಕೂಡ ಬ್ಯಾಡ್ ಕಾಮೆಂಟ್ ಹಾಕೋದಕ್ಕೆ ಹೋಗ್ಬೇಡಿ ಅಂತ ಹೇಳಿ ಕೇಳ್ಕೊತೀನಿ. So thank you for watching. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನನಗೋಸ್ಕರ, ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ ಕೊಟ್ಟಿದ್ದಕ್ಕೆ ತುಂಬ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್.